ಬೀದರ್ನ ಮೈಲೂರ್ ಕ್ರಾಸ್ ಹತ್ತಿರ ಇಂದಿರಾ ಕ್ಯಾಂಟೀನ್ ಸ್ಥಾಪಿಸುವುದಾಗಿ ವಿನೋದ್ ಅಪ್ಪೆ ಅವರ ನೇತೃತ್ವದಲ್ಲಿ ನಗರಸಭೆ ಪೌರಾಯುಕ್ತರಿಗೆ ಮನವಿ ಪತ್ರ ಸಲ್ಲಿಕೆ. ಬೀದರ್ ನಗರಸಭೆ ನಿಯೋಜನೆ ಮಾಡಿರುವ ಸ್ಥಳದಲ್ಲೇ, ಅಂದರೆ ಬೀದರ್ನ ಮೈಲೂರ್ ಕ್ರಾಸ್ ಹತ್ತಿರದ ನಗರಸಭೆ ವ್ಯಾಪ್ತಿಗೆ ಬರುವ ಜಾಗದಲ್ಲಿ ಇಂದಿರಾ ಕ್ಯಾಂಟೀನ್ ಸ್ಥಾಪಿಸುವುದಾಗಿ ನಗರಸಭೆ ಪೌರಾಯುಕ್ತರಿಗೆ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ವಿನೋದ್ ಅಪ್ಪೆ ಅವರ ನೇತೃತ್ವದಲ್ಲಿ ಮನವಿ ಪತ್ರ ಸಲ್ಲಿಸಲಾಯಿತು. ಮೈಲೂರು ಕ್ರಾಸ್ ಹತ್ತಿರ ಜಮಾಯಿಸಿದ ಎಲ್ಲ ಕೂಲಿ ಕಾರ್ಮಿಕರು, ಬಡ ಜನರು ಬೇಕೇ ಬೇಕು, ಇಂದಿರಾ ಕ್ಯಾಂಟೀನ್ ಬೇಕು ಎಂದು ಘೋಷಣೆ ಕೂಗಿದರು. ಈ ಕುರಿತಾಗಿ ಮಾತನಾಡಿದ ವಿನೋದ್ ಅಪ್ಪೆ ಅವರು, ಇಂದು ಒಪ್ಪತ್ತಿನ ಊಟಕ್ಕಾಗಿ ಎಷ್ಟೋ ಜನ ಪರಿತಪಿಸುತ್ತಿದ್ದಾರೆ. ಅಂಥದ್ರಲ್ಲಿ ಇಂದಿರಾ ಕ್ಯಾಂಟೀನ್ ಕಡಿಮೆ ಖರ್ಚಿನಲ್ಲಿ ಒಬ್ಬರ ಹಸಿವು ನೀಗಿಸುವ ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ. ಪಕ್ಷ ಯಾವುದೇ ಇರಲಿ, ಅದರ ಹಿಂದಿರುವ ಉದ್ದೇಶ ಬಹಳ ಮಹತ್ವದ್ದಾಗಿದೆ. ಪಕ್ಕದಲ್ಲಿ ಎಷ್ಟೋ ಬೀದಿ ವ್ಯಾಪಾರಸ್ಥರಿದ್ದಾರೆ. ಆಟೋ ಚಾಲಕರು, ವಿದ್ಯಾರ್ಥಿಗಳು, ಕೂಲಿ ಕಾರ್ಮಿಕರಿಗೆ ಇಂದಿರಾ ಕ್ಯಾಂಟೀನ್ ಸ್ಥಾಪಿಸಿದರೆ ಅನುಕೂಲವಾಗುತ್ತದೆ.
ಬೇಕು, ಬೇಕು, ಬೇಕೇ ಬೇಕು, ಬೇಕು. ಬೇಕು ಬೇಕೇ ಬೇಕು. ಯಾರಿಗಾಗಿ ಬೇಕು?
ಬಡವರಿಗಾಗಿ ಬೇಕು. ಬೇರೆ ಬೇರೆ ವಿರೋಧ ಮಾಡತ್ತಾರ ಅಂದ್ರೆ ಅವ್ರದ್ದು ಏನೋ ಅವ್ರು ಬೇರೆ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲ ಇಲ್ಲಿ ಇರೋದೆಲ್ಲ ಬೀದಿ ವ್ಯಾಪಾರಿಗಳು, ಇಲ್ಲೆಲ್ಲ ಪಕ್ಕದಾಗಿರೋಂಥ ನಮ್ಮ ಏರಿಯಾ ಓಣಿದವ್ರು ಇದ್ದೇವೆ ನಾವೆಲ್ಲ. ಇಲ್ಲೆಲ್ಲ ನೋಡಿ, ದೊಡ್ಡ ಆಸ್ಪತ್ರೆ ಅದ ಇಲ್ಲಿ. ಇವತ್ತು ಆಸ್ಪತ್ರೆದಾಗ ಇವತ್ತು ನೂರಾರು ಪೇಷಂಟ್ಗಳು ಇದ್ದಾವೆ. ಎಷ್ಟೋ ಜನ ಇವತ್ತು ಅವ್ರಿಗೆ ಒಂದು ಹಾಸ್ಪಿಟಲ್ ಬಿಲ್ಲೇ ಕಟ್ಲಕ್ಕಾಗಲ್ಲ, ಬಟ್ ಅವ್ರಿಗೆ ಊಟದ ವ್ಯವಸ್ಥೆ ಆಗೋದು ಭಾಳ ಕಷ್ಟ ಆಗ್ತದ. ಇಲ್ಲಿ ಮೈಲೂರು ಕ್ರಾಸಿಗೆ ಭಾಳಷ್ಟು ಬೀದಿ ವ್ಯಾಪಾರಿ ಇದೆ. ಪಕ್ಕದಾಗೆ ಒಂದು ನಮ್ಮದು BUB Bhoomaraddi college ಅಂತ ದೊಡ್ಡ ಕಾಲೇಜ್ ಇದೆ ಸರ್. ಅಲ್ಲೆಲ್ಲ ಬಡ ಮಕ್ಕಳೆಲ್ಲ, ಭಾಳ ಜನ ಬಡ ಮಕ್ಕಳು ಓದ್ತಾರೆ. ಅವರಿಗೆಲ್ಲ ಊಟದ ಸಮಸ್ಯೆ ಇದೆ. ಇವತ್ತು ನೀವು ಏನಾದರೂ ಮಾಡಿ ಸರ್, ನಮ್ಮದು ಒಂದು ಕಳಕಳಿ ವಿನಂತಿ. ಇವತ್ತು ಜನರು ಎಲ್ಲ ಇವತ್ತು ಇಲ್ಲಿ ಬೀದಿ ವ್ಯಾಪಾರಿ ಹಿಡ್ಕೊಂಡು ನಮ್ಮ ಏವಣಿ ಜನ ಇದ್ದೇವೆ. ಇವತ್ತು ನೀವು ಏನಾದರೂ ಮಾಡಿ ಇಲ್ಲೊಂದು ನಮ್ದು ಇಂದಿರಾ ಕ್ಯಾಂಟೀನ್ ತೆಗೀರಿ ಸರ್, ಭಾಳಷ್ಟು ಬಡವರಿಗೆ ಅನುಕೂಲ ಆಯ್ತದ. ಕೆಲವರು ಅಂತಾರೆ ಅಲ್ಲಿ ಇಂದಿರಾ ಕ್ಯಾಂಟೀನ್ ನಡೆದಿಲ್ಲ, ಇಲ್ಲಿ ಇಂದಿರಾ ಕ್ಯಾಂಟೀನ್ ನಡೆದಿಲ್ಲ ಅಂತ ಹೇಳತ್ತಾರ. ಅಲ್ಲಿಂದ ಎಲ್ಲೋ ಎಲ್ಲೋ ಒಳಗಡೆ ಇದ್ರೆ ಇಂದಿರಾ ಕ್ಯಾಂಟೀನ್ ನಡೆಯಲ್ಲ. ಮೈಲೂರು ಕ್ರಾಸ್ ಏನಿದೆ ಅಂದ್ರೆ ಒಂದು ಒಳ್ಳೆ ಸ್ಪಾಟ್ ಇದೆ. ಇದು ಜನರಿಗೆ ಸಾವಿರಾರು ಜನ ಇವತ್ತು ಇಲ್ಲಿ ಮೂವ್ಮೆಂಟ್ ಮಾಡ್ತಾ ಇದ್ದಾರೆ. ಲೇಬರ್ ಇದ್ದಾರೆ, ಆಟೋ ಚಾಲಕರಿದ್ದಾರೆ, ಬೀದಿ ವ್ಯಾಪಾರಿಗಳಿದ್ದಾರೆ, ದುಕಾನ್ದಾರಗಳಿದ್ದಾರೆ, ಸ್ಟೂಡೆಂಟ್ಗಳಿದ್ದಾರೆ, ಎಷ್ಟೋ ನಿರ್ಗತಿಗಳು ಓಡಾಡ್ತಾ ಇರ್ತಾರೆ. ಅವ್ರಿಗೊಂದು ಹೊತ್ತಿನ ಊಟ ಸಿಗ್ತದ. ಇವತ್ತು 5-10 ರೂಪಾಯಿಗೆ ಯಾರು ಯಾರು ಊಟ ಕೊಡಲ್ಲ. ಇವತ್ತು ಸರ್ಕಾರದಿಂದ ಬಂದಂಥ ಯೋಜನೆ ಸರ್ಕಾರಕ್ಕೆ ಮುಟ್ಲಿ, ಸರ್ಕಾರ ಜನರಿಗೆ ಮುಟ್ಲಿ ಅಂತ ನಮ್ದೊಂದು ಆಸೆ ಅದ. ದಯಮಾಡಿ ಕಮಿಷನರ್ ಸಾಹೇಬ್ರೆ, ನಿಮ್ಗೆ ರಿಕ್ವೆಸ್ಟ್ ಅದ, ಏನರ ಮಾಡ್ರಿ. ಯಾವೇ ಅಡೆತಡೆ ಬಂದ್ರು ಅವಕ್ಕೆಲ್ಲ ಸೈಡಿಗೆ ಮಾಡಿ ನಿಮ್ಗೆ ಇಂದಿರಾ ಕ್ಯಾಂಟೀನ್ ಚಾಲೂ ಮಾಡ್ಕೊಡ್ಬೇಕಂತೇಳಿ ನಿಮ್ಗೆ ಕಳ್ಕಳಿಯಿಂದ ವಿನಂತಿ ಮಾಡ್ಕೋತೀವಿ ಸರ್.
ಈಗ ನಾವು ಬೀದರಲ್ಲಿ ಎರಡು ಇಂದಿರಾ ಕ್ಯಾಂಟೀನ್ ಸ್ಯಾಂಕ್ಷನ್ ಆಗಿದ್ದಾವೆ ರೀ. ಒಂದು ಓಲ್ಡ್ ಸಿಟಿಯಲ್ಲಿ 100 ಬೆಡೆಡ್ ಹಾಸ್ಪಿಟ್ಲ್ ಹತ್ರ ಸ್ಯಾಂಕ್ಷನ್ ಆಗಿದೆ, ಇನ್ನೊಂದು ಇಲ್ಲಿ. ಅಲ್ಲಿ ಓಲ್ಡ್ ಬೆಡೆಡ್ ಹಾಸ್ಪಿಟ್ಲ್ ಹತ್ರ ಸ್ಯಾಂಕ್ಷನ್ ಆಗಿದ್ದು ಆಲ್ಮೋಸ್ಟ್ ಎಲ್ಲ ಫೈನಲ್ ಹಂತಕ್ಕೆ ಬಂದಿದೆ, ಅದು ಎಲ್ಲ ಮುಗಿದಿದೆ ಕೆಲಸ. ಇಲ್ಲಿ ಕೆಲವೊಬ್ಬರು ಅಪೋಸ್ ಮಾಡ್ತಿದ್ದಕ್ಕೆ ನಾವು ಸ್ವಲ್ಪ ಡಿಲೇ ಮಾಡಿದ್ದೀವಿ. ಈಗ ಅವರು ಯಾವ ಕಾರಣಕ್ಕೆ ಅಪೋಸ್ ಮಾಡ್ತಾ ಇದ್ದಾರೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಾವು ಎಲ್ಲ ಇಲ್ಲಿ ಜಾಗ ನೋಡಿ, ಮುಂದೆ ಹಾಸ್ಪಿಟಲ್ ಇದೆ, ಇಲ್ಲೆಲ್ಲ ಬೀದಿ ವ್ಯಾಪಾರಿಗಳು ಜಾಸ್ತಿ ಇದ್ದಾರೆ ಅಂತ ಹೇಳಿ ವಿಚಾರ ಮಾಡಿ ಇಲ್ಲಿ ಇಟ್ಟಿದ್ದೀವಿ, ಜನರಿಗೆಲ್ಲ ಅನುಕೂಲ ಆಗುತ್ತಂತ. ಸೊ ಕೆಲವೊಬ್ರು ಅಪೋಸ್ ಮಾಡ್ತಾ ಇದ್ದಾರೆ, ಯಾಕೆ ಅಪೋಸ್ ಮಾಡ್ತಾ ಇದ್ದಾರೆ ನಮಗೂ ತಿಳಿತಾ ಇಲ್ಲ.
ಇಲ್ಲಿ ಗಾರ್ಡನ್ ಜಾಗ ಇಲ್ಲ. This is play ground, this is not garden. ಗಾರ್ಡನಲ್ಲಿ ನಮಗೆ ಮಾಡೋಕ್ಕೆ ಬರಲ್ಲ. ಪ್ಲೇ ಗ್ರೌಂಡ್ ಅಂತಿದೆ ಇದು, ಪ್ಲೇ ಗ್ರೌಂಡಲ್ಲಿ ಮಾಡ್ಬೋದು. ಮತ್ತು ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು, ನಿಮಗೆ ಇದು ಇಂದಿರಾ ಕ್ಯಾಂಟೀನ್ ಹಿಂದ್ಗಡೆ ಎಷ್ಟು ಜಾಗ ಇದೆ, ಅಲ್ಲಿ ಒಂದು ಚೆನ್ನಾಗಿ ಒಂದು ಗಾರ್ಡನ್ ಮಾಡಿಕೊಡ್ತೀನಿ ಅಂತ ಅದನ್ನು ಹೇಳ್ತಾ ಇದ್ದೀನಿ. ಅದಕ್ಕೆ 60 ಲಕ್ಷ ರೂಪಾಯಿ ನಾನು ಅಮೃತಲ್ಲಿ ಇಟ್ಟಿದ್ದೀವಿ, ಅದೂ ಆಗುತ್ತೆ. ಸೊ ಮುಂದಿನ ಸ್ವಲ್ಪ ಒಂದು ಪೋರ್ಷನ್ ಕ್ಯಾಂಟೀನ್ ಆಗ್ತಾಯಿದೆ, ಅದಕ್ಕೆ ಏನು ಸಮಸ್ಯೆ ಆಗ್ತಾಯಿದೆ ನನಗೆ ಗೊತ್ತಾಗ್ತಾ ಇಲ್ಲ.
ನಾವೆಲ್ಲ ಮೈಲೂರು ಕ್ರಾಸ್ ಹತ್ರ ಇದ್ದೀವಿ. ಮೈಲೂರು ಕ್ರಾಸಿಗೆ ಒಂದು ಸರ್ಕಾರದಿಂದ, ಕಾಂಗ್ರೆಸ್ ಸರ್ಕಾರದಿಂದ ಒಂದು ಇಂದಿರಾ ಕ್ಯಾಂಟೀನ್ ಸ್ಯಾಂಕ್ಷನ್ ಆಗಿದೆ. ನಿನ್ನೆ ಒಂದು ಗ್ರೂಪ್ ಬಂದು ಇವತ್ತು ಇಂದಿರಾ ಕ್ಯಾಂಟೀನ್ ಇಲ್ಲಿ ಮಾಡಬಾರ್ದು ಅಂತೇಳಿ ಭಾಳಷ್ಟು ಗಲಾಟೆ ಮಾಡಿದ್ದಾರೆ. ಅವ್ರು ಯಾಕೆ ಮಾಡ್ತಾ ಇದ್ದಾರೆ ಗುರ್ತಾಗ್ತಾ ಇಲ್ಲ. ಸರ್ಕಾರದ ಯೋಜನೆ ಬಡವರಿಗೆ ಮುಟ್ಟಬಾರ್ದಂಬುದೊಂದೊಂದು ಅವ್ರದ್ದು ಏನೋ ಹಿತಾಸಕ್ತಿ ಕಾಣಿಸ್ತಾ ಇದೆ. ನಾನು ಇದ್ದೆ ನಿನ್ನೆ, ಭಾಳಷ್ಟು ಟೈಮ್ ಅವ್ರ ಜೊತೆ ಮಾತಾಡಿದ್ದೀವಿ. ಅವರು ಇಂದಿರಾ ಕ್ಯಾಂಟೀನ್ಗೆ ವಿರುದ್ಧ ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ಇಂದಿರಾ ಕ್ಯಾಂಟೀನ್ ಮಾಡ್ಬೇಕಂತೇಳಿ ನಮ್ಮ ಮಂತ್ರಿ ಸಾಹೇಬರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡೀವಿ. ಯಾಕೆ ಮಾಡ್ಕೊಂಡೀವಿ ಅಂದರೆ, ಇವತ್ತು ಮೈಲೂರು ಕ್ರಾಸು ಭಾಳ ದೊಡ್ಡ ಏರಿಯಾ ಇದೆ. ಇವತ್ತು ಬೀದಿ ವ್ಯಾಪಾರಸ್ಥರು, ಇವತ್ತು ಲೇಬರ್ಗಳು, ಇವತ್ತು ಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳು, ಮತ್ತು ಅದೇ ರೀತಿ ಮೈಲೂರು ಕ್ರಾಸ್ ಹತ್ರ ಒಂದು ದೊಡ್ಡ ಆಸ್ಪತ್ರೆ ಇದೆ ಇವತ್ತು, ವಾಸು ಹಾಸ್ಪಿಟಲ್ ಅಂತೆ. ಇವತ್ತು ಆ ವಾಸು ಹಾಸ್ಪಿಟಲಲ್ಲಿ ಇವತ್ತು ನೂರಾರು ಪೇಷಂಟ್ಗಳು ಅಡ್ಮಿಟ್ ಇರ್ತಾವೆ. ಒಂದು ಪೇಷಂಟಿಂದ 3-4 ಜನ ಇರ್ತಾರೆ. ಅವ್ರಿಗೆ ಊಟದ ವ್ಯವಸ್ಥೆನೂ ಭಾಳಷ್ಟು ತ್ರಾಸಾಗ್ತಾ ಇದೆ. ಇವತ್ತಿಲ್ಲಿ ಈ ಮೈಲೂರು ಕ್ರಾಸಿಗೆ ಇಂದಿರಾ ಕ್ಯಾಂಟೀನ್ ಹಾಕಿದರೆ ಜನಸಾಮಾನ್ಯರಿಗೆ ಒಂದು ಭಾಳಷ್ಟು ಉಪಕಾರ ಆಗ್ತದೆ. ಯಾಕಂದರೆ ಒಂದು 5 ರೂಪಾಯಿಯಲ್ಲಿ ಒಂದು ಟಿಫನ್ನು ಮತ್ತು 10 ರೂಪಾಯಲ್ಲಿ ಒಂದು ಊಟ ಸಿಗ್ತದಂದರೆ ಜನರಿಗೆ ಭಾಳಷ್ಟು ಅನುಕೂಲ ಆಗ್ತದೆ. ದಯಮಾಡಿ ನಮ್ಮ ಸರ್ಕಾರಕ್ಕೆ ಒಂದು ವಿನಂತಿ ಏನಿದೆ, ಇವತ್ತು ಮುನ್ಸಿಪಾಲ್ಟಿ ಕಮಿಷನರ್ ಸಾಹೇಬರು ಬಂದಿದ್ದರು. ಇವತ್ತು ನಾವೆಲ್ಲ ಜನ ಇವತ್ತು ಸೇರಿಕೊಂಡು ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡೇವೆ, ಏನೇ ಮಾಡಿ ಸರ್, ಯಾರು ತಡೆ ಮಾಡ್ತಾರೋ ಅವ್ರು ಏನೋ ಬೇರೆ ಉದ್ದೇಶ ಇಟ್ಕೊಂಡು ತಡೆ ಮಾಡ್ತಾ ಇದ್ದಾರೆ. ಬಟ್ ಜನರಿಗೆ ಏನೋ ಬೇಕಾಗಿದೆ ಅಂದರೆ ಒಂದು ಹೊತ್ತಿನ ಊಟ ಬೇಕಾಗಿದೆ. ಇವತ್ತು ಎಲ್ಲ ಬೆಳಗ್ಗೆ ಏನೋ ಮಾಡಿ ಉಪಹಾರ ಮಾಡ್ಕೊಂಡು ಅಥವಾ ಏನೋ ಮಾಡಿ ಬೆಳಗ್ಗೆ ಮನೆಯಿಂದ ಬಂದುಬಿಡ್ತಾರೆ. ಬಟ್ ಮನೆಗೆ ಹೋಗ್ಲಿಕ್ಕೆ ಸಾಯಂಕಾಲ ಆಗ್ತದೆ. ಬಟ್ ಒಂದು ಊಟ ಮಾಡಬೇಕಾದ್ರೂ ಹೋಟೆಲಲ್ಲಿ 100 ರೂಪಾಯಿ ಚಾರ್ಜ್ ಇದೆ ಮೇಡಮ್. ಒಂದು ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ 50, ಒಂದು ಊಟ ಮಾಡಬೇಕಾದ್ರೆ 100, 150 ರೂಪಾಯಿ. ಇವತ್ತು ನಾವು 5 ರೂಪಾಯಿಗೆ ಒಂದು ಬ್ರೇಕ್ಫಾಸ್ಟು, 10 ರೂಪಾಯಿಗೆ ಒಂದು ಊಟ ಅಂದರೆ ಮೇಡಮ್, ಒಂದು ಲೇಬರ್ಗೆ ದಿನ 150 ರೂಪಾಯಿ ಸೇವಿಂಗ್ ಆದರೆ ಮತ್ತು ಅವ್ರು ಏನು ಮಾಡ್ಬೇಕು ಮೇಡಮ್? ಇದು ಬಡವರಿಗೆ ಕಂಪ್ಲೀಟ್ಲಿ ಒಂದು ಬಡವರಿಗೆ ಉಪಯೋಗ ಆಗುತ್ತೆ. ಬಡವರಂತೆಲ್ಲ ಮೇಡಮ್, ನಾವು ಊಟ ಮಾಡ್ಬೋದು ಹೋಗಿ. ಇವತ್ತು ನಾವು ಇದು ಕ್ವಾಲಿಟಿ ಸರಿಯಾಗಿ ಮಾಡ್ರಿ ಅಂತೇಳಿ ಅವರಿಗೆಲ್ಲ ಹೇಳಿ ಡಿಮಾಂಡ್ ಮಾಡಿ ಎಲ್ಲರೂ ಊಟ ಮಾಡ್ಬೋದು. ಊಟ ಮಾಡೋಕೆ ಏನಾದರೂ ಎಲ್ಲೋ ಹೋಗಿ ಮಾಡ್ತೇವೆ, ಎಲ್ಲೋ ದಾಸೋಹದಾಗ ಮಾಡ್ತೀವಿ, ಅಲ್ಲಿ ಮಾಡ್ತೀವಿ, ಇಲ್ಲಿ ಮಾಡ್ತೀವಿ. ಇವತ್ತು ನಾವು ಒಂದು ಸರಿಯಾಗಿ ಒಂದು ಸರ್ಕಾರಿ ಯೋಜನೆ ಇದೆ, ಆ ಯೋಜನೆಗೆ ನಾವು ಉಪಯೋಗ ಮಾಡ್ಕೋಬೇಕಾದ್ರೆ ನಾವೆಲ್ಲರೂ ಕೈ ಜೋಡಿಸಿ ಆ ಯೋಜನೆ ಸರಿಯಾಗಿ ಬಲಪಡಿಸಬೇಕು. ಹಾಗಾಗಿ ನಮ್ಮದೊಂದು ಡಿಮ್ಯಾಂಡ್ ಇದೆ ಮೈಲೂರ್ ಕ್ರಾಸ್ನಿಂದ, ಎಲ್ಲರೂ ಏನೇ ಮಾಡಬೇಕು, ಸರ್ಕಾರ ಇಲ್ಲಿ ಇಂದಿರಾ ಕ್ಯಾಂಟೀನ್ ಚಾಲೂ ಮಾಡ್ಬೇಕಂತೇಳಿ ನಮ್ಮದೊಂದು ಸರ್ಕಾರಕ್ಕೆ ಒಂದು ಕಳಕಳಿ ವಿನಂತಿ ಮೇಡಮ್. ಈಗ ಇಲ್ಲಿ ನಿನ್ನೆನೂ ಅವ್ರು ಕಮಿಷನರ್ ಸಾಹೇಬರು ಚರ್ಚೆ ಮಾಡಿದ್ದಾರೆ ಮೇಡಮ್. ಹಿಂದ್ಗಡೆ ಅಡ್ಡಗೋಡೆ ಒಂದು 8-9 ಫೀಟಿಂದ ಅಡ್ಡಗೋಡೆ ಹಾಕಿ ಇವತ್ತು ಹಿಂದೆ ಆ ಸೈಡು ಭಾಳಷ್ಟು ಜಾಗ ಇದೆ ಮೇಡಮ್. ಅಲ್ಲೆಲ್ಲ ನೀವು ಗಾರ್ಡನ್ ಮಾಡ್ಬೋದು, ಪ್ಲೇ ಗ್ರೌಂಡ್ ಮಾಡ್ಬೋದು, ಏನು ಮಾಡ್ಬೋದು. ಇವತ್ತು ಅವ್ರದ್ದು ಮೇಡಮ್ ಗಾರ್ಡನ್ನು ಪ್ಲೇ ಗ್ರೌಂಡ್ ಸಂಬಂಧ ಇಲ್ಲ. ಸರ್ಕಾರದಿಂದ ಬಂದಂಥ ಕಾಂಗ್ರೆಸ್ ಯೋಜನೆಯನ್ನು ತಡೆ ಮಾಡೋದು ಅಷ್ಟೇ ಕೆಲಸ ಇದೆ ಮೇಡಮ್. ಅಲ್ಲಿ ಇಂದಿರಾ ಕ್ಯಾಂಟೀನ್ ಹಾಕ್ಬಾರ್ದು.
ಮೇಡಮ್ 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 ನೋಡಿ, ಇವತ್ತು ಮೈಲೂರ್ಗೆ ಮಾಡಂತಾರೆ ಮೇಡಮ್. ಇವತ್ತು ನೀವೆಲ್ಲ ನಾವು ನೀವೆಲ್ಲ ಬೀದರ್ದವ್ರು ಇದ್ದೀವಿ ಮೇಡಮ್. ಮೈಲೂರದಾಗ ಪಬ್ಲಿಕ್ ಓಡಾಡ್ತದೆ, ಮೈಲೂರು ಕ್ರಾಸಿಗೆ ಓಡಾಡ್ತಾ ಇರ್ತದೆ. ಒಂದು ಯೋಚನೆ ಮಾಡೋ ವಿಷಯ ಅದಲ್ಲ ಮೇಡಮ್. ಇವತ್ತು ಯಾರೋ ಎಲ್ಲೋ ಪ್ರಾಪರ್ಟಿ ಅವೆಲ್ಲ ಎದಕ್ಕೆ ಮೇಡಮ್? ಇಲ್ಲೆಲ್ಲ ಇಲ್ಲಿ ಇಂದಿರಾ ಕ್ಯಾಂಟೀನ್ ವಿಷಯ ಇದೆ. ಇವತ್ತು ಯಾರೋ ಬೀದರ್ನಲ್ಲಿ ಪ್ರಾಪರ್ಟಿಗಳು ಕಬ್ಜಾ ಮಾಡಿದ್ದಾರೆ ಅಂದರೆ ಒಂದು ಕಮಿಷನರ್ ಲೆವೆಲ್ಲು ಅಥವಾ ಮಿನಿಸ್ಟರ್ ಲೆವೆಲ್ದಾಗ ಒಂದು ತನಿಖೆ ಮಾಡಿಸಿ ಯಾವ್ಯಾವ ಕಮ್ಮಿ ಇದಾಗಿದೆ ಅವು ತೆಗೆಸ್ಬಿಡೋಣ, ಅದು ಬೇರೆ ವಿಷಯ ಮೇಡಮ್. ಆ ಕಬ್ಜಾ ಮಾಡಿಂದಕ ಇಂದಿರಾ ಕ್ಯಾಂಟೀನ್ಗೆ ಎಲ್ಲೂ ವ್ಯತ್ಯಾಸ ಇಲ್ಲ ಮೇಡಮ್, ಅದಕ್ಕೆ ಸಂಪರ್ಕ ಸಂಬಂಧ ಇಲ್ಲ. ನಮಗೆ ಬೇಕಾಗಿದ್ದು ಇಂದಿರಾ ಕ್ಯಾಂಟೀನ್. ದಯಮಾಡಿ ಎಲ್ಲರೂ ಇವತ್ತು ನಮ್ಮದು ಅಪೋಸಿಟ್ ಮಾಡೋರು ಅವರು ಬೇರೆ ಇಲ್ಲ, ಅವರೆಲ್ಲ ನಮ್ಮ ಅಣ್ಣ ತಮ್ಮರಿದ್ದಾರೆ. ಅವ್ರಿಗೆ ಸ್ವಲ್ಪ ಏನಾಗಿದೆ, ಸರ್ಕಾರಿ ಯೋಜನೆ ಬರಬಾರ್ದು, ಕಾಂಗ್ರೆಸ್ ಯೋಜನೆ. ಯಾಕಂದ್ರೆ ಅವ್ರು ಯಾವಾಗೂ ಅವ್ರು ಕೂತರು ನಿಂತರು ಕಾಂಗ್ರೆಸ್ ವಿರುದ್ಧ ಮಾಡ್ತಾ ಇರ್ತಾರೆ. ಇದೊಂದು ಯೋಜನೆ ಅದ, ಮತ್ತೇನಿಲ್ಲ, ಅವ್ರೇನು ಬೇಕಂತಿಲ್ಲ. ಬಟ್ ಅವರೆಲ್ಲ ಬಂದು ಒಂದು ದಿವಸ ನಮ್ಮ ಜೊತೆ ಇಂಡಿಯಾ ಕ್ಯಾಂಟೀನಲ್ಲಿ ಕೂತು ಊಟ ಮಾಡಿಸೋ ವ್ಯವಸ್ಥೆ ನಾನು ಮಾಡಿಸ್ತೀನಿ ಮೇಡಮ್. ನಾನು ವಿನೋದ್ ಕುಮಾರ್ ಅಪ್ಪೆ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಬೀದರ್, ಹಾಗೂ ನಾನು ಮೈಲೂರ್ ಕ್ರಾಸ್ ನಿವಾಸಿನೇ. ಇಲ್ಲೇ ನನ್ನ ಪಕ್ಕದ ಹಾರಿಗೇರಿ ಇದೆ, ನಮ್ಮ ಓಣಿಗೆ ಅಟ್ಯಾಚ್ ಇದೆ ಇದು. ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮಗೆಲ್ಲ ಇಂದಿರಾ ಕ್ಯಾಂಟೀನ್ ಬೇಕು. ಒಂದು ವೇಳೆ ಇಂದಿರಾ ಕ್ಯಾಂಟೀನ್ ಇಲ್ಲಿ ಆಗಲಿಲ್ಲ ಅಂದರೆ ಮಧ್ಯ ರಸ್ತೆದಲ್ಲಿ ಕೂರಿಸಿ ರೋಡ್ ಬಂದ್ ಮಾಡಿ ಹೋರಾಟ ಮಾಡ್ತೀವಿ ನಾವು. ಧನ್ಯವಾದ.
ಇನ್ನು ಪಕ್ಕದಲ್ಲಿ ಆಸ್ಪತ್ರೆ ಇದ್ದು ಆಸ್ಪತ್ರೆ ವೆಚ್ಚ ಭರಿಸುವುದು ಒಂದೆಡೆ ಆದರೆ ಅಲ್ಲಿರುವ ಪೇಷಂಟ್ಗಳಿಗೆ ಅವರೊಟ್ಟಿಗಿರುವ ಆಪ್ತರ ಕುಟುಂಬಸ್ಥರ ಊಟದ ಖರ್ಚು ಒಂದೆಡೆ ಆಗುತ್ತದೆ. ಹೀಗಾಗಿ ರೋಗಿ ಜೊತೆಗೆ ಅವರ ಆಪ್ತಗರು ಇದರಿಂದ ಅನುಕೂಲ ಆಗುತ್ತದೆ. ಪ್ರತಿ ದಿವಸ ಬೆಳಗ್ಗೆ ಆದರೆ ಎಷ್ಟೋ ಜನ ಕಡಿಮೆ ವೆಚ್ಚದ ಊಟ ಸಿಗುತ್ತದೆ ಎಂದು ಬಂಡಿಯಲ್ಲಿ ಸಿಗುವ ಊಟಕ್ಕಾಗಿ ಸಾಲು ಸಾಲು ಬಂದು ನಿಂತು ಊಟ ಮಾಡುತ್ತಲೂ ಪ್ರತ್ಯಕ್ಷ ನಾವು ನೋಡುತ್ತೇವೆ. ಜೊತೆಗೆ ಇದೇ ಜಾಗದಲ್ಲಿ ಇಂದಿರಾ ಕ್ಯಾಂಟೀನ್, ಅದರೊಟ್ಟಿಗೆ ಪಕ್ಕದಲ್ಲಿ 60 ಲಕ್ಷ ವೆಚ್ಚದಲ್ಲಿ ಅಮೃತ್ ಯೋಜನೆ ಗಾರ್ಡನ್ ಕೂಡ ಮಾಡುವ ಉದ್ದೇಶ ಹೊಂದಿದ್ದೇವೆ ಎಂದು ಹಂಗಾಮಿ ಸಚಿವರೊಂದಿಗೆ ಚರ್ಚಿಸಿ ತೀರ್ಮಾನಿಸಲಾಗುವುದು ಎಂದು ಹೇಳಿದರು. ರೋಹನ್ ಮನೋಹರ್, C9 Kannada, Bidar.